ವಾರಕ್ಕೊಂದು ಕಥೆ ಕಥಾಸರಣಿ. ಇಂದು ಕಥೆ ಕೇಳೋಣ ಬನ್ನಿ. ಕಥೆ ಅನ್ಯರ ವಸ್ತು ಆಪತ್ತಿಗೆ ಕುತ್ತು. ಬರೆದು ಪ್ರಸ್ತುತಪಡಿಸುವವರು ಶ್ರೀಮತಿ ಮಹಾದೇವಿ ಪಾಟೀಲ್.
ಒಂದು ಊರಿನಲ್ಲಿ ಒಬ್ಬ ಕಳ್ಳನಿದ್ದನು. ಅವನು ಯಾರ ಕೈಗೆ ಸಿಗದೆ ಊರಿಂದ ಊರಿಗೆ ತಿರುಗಿ ಕಳ್ಳತನ ಮಾಡಿಯೇ ಜೀವನ ಸಾಗಿಸುತ್ತಿದ್ದನು. ಹೀಗೆಯೇ ಅದೆಷ್ಟೋ ಕಾಲ ಕಳ್ಳತನ ಮಾಡಿ ಜೀವನ ಸಾಗಿಸುತ್ತಿರುವಾಗ ಒಂದು ದಿನ ಒಂದು ಊರಿಗೆ ಕಳ್ಳತನ ಮಾಡಲು ಬಂದನು. ಆ ಊರು ಬಹಳ ಚಿಕ್ಕದು, ಯಾರೂ ಅಷ್ಟೊಂದು ಸ್ಥಿತಿವಂತರಾಗಿರಲಿಲ್ಲ. ದಿನಾಲೂ ಕೂಲಿ ನಾಲಿ ಮಾಡಿ ದುಡಿದುದರಲ್ಲೇ ಹೊಟ್ಟೆ ತುಂಬಿಸಿಕೊಂಡು ಜನರ ಜೀವನ ಸಾಗಿತ್ತು. ಹಾಗಾಗಿ ಆ ಊರಲ್ಲಿ ಕಳ್ಳನು ಸುಮಾರು ಮನೆ ಕೊಳ್ಳೆ ಹೊಡೆಯಲು ಪ್ರಯತ್ನಿಸಿದರೂ ಅವನಿಗೆ ಏನೂ ಸಿಗಲಿಲ್ಲ. ಕೊನೆಗೆ ಆ ಊರಲ್ಲಿ ರಾತ್ರಿ ವೇಳೆ ಕಳ್ಳತನ ಮಾಡಲು ಹೊರಟಾಗ ಮನೆಯೊಂದರಲ್ಲಿ ಕುದುರೆಯನ್ನು ಕಂಡು ಅದನ್ನೇ ಕದ್ದನು. ಆ ರಾತ್ರಿಯೇ ಕುದುರೆಯನ್ನೇರಿ ಓಡಿಸಿಕೊಂಡು ಹೋಗುತ್ತಿರಲು ನೋಡು ನೋಡುತ್ತಲೇ ಬೆಳಕು ಹರಿಯಿತು. ಅಷ್ಟು ಹೊತ್ತಿಗೆ ಅವನು ದೊಡ್ಡ ಊರಿಗೆ ಬಂದು ಸೇರಿದ್ದ. ಆ ಊರಿನಲ್ಲಿ ಸಂತೆ ನಡೆಯುತ್ತಿತ್ತು. ಕಳ್ಳ ತನ್ನ ಚಾಣಾಕ್ಷತನದಿಂದ ಆ ಸಂತೆಯಲ್ಲಿ ಕುದುರೆಯನ್ನು ಮಾರಾಟಕ್ಕೆ ಇಟ್ಟನು. ಸುಮಾರು ಜನರು ಪೊಗದಸ್ತಾದ ಕುದುರೆಯನ್ನು ಕಂಡು ಬೆರಗಾಗಿ ವಿಚಾರಿಸದೇ ಹೊರತು ಯಾರೂ ಅದನ್ನು ಕೊಳ್ಳಲು ಮುಂದಾಗಲಿಲ್ಲ. ಹೀಗೆ ಹೊತ್ತು ಕಳೆಯಿತು, ಸಂಜೆಯಾಯಿತು. ಅನ್ನ ನೀರಿಲ್ಲದೆ ಹೊಟ್ಟೆ ಚುರುಗುಟ್ಟಿತು. ಕಳ್ಳ ಚಿಂತಾಕ್ರಾಂತನಾಗಿ ಮುಂದೆ ಏನು ಮಾಡುವುದು ಎಂದು ಯೋಚಿಸುತ್ತಿರಲು ಕೊನೆಗೆ ಒಬ್ಬ ವ್ಯಾಪಾರಿ ಖರೀದಿ ಮಾಡಲು ಬಂದನು. ಅವನು ಕುದುರೆ ಬೆಲೆ ಎಷ್ಟು ಎಂದು ಕೇಳಿದನು. ಕಳ್ಳ 50,000 ಎಂದ. ಖರೀದಿ ಮಾಡುವವನು ಅಷ್ಟಾಗಿ ಇಲ್ಲ, ಕುದುರೆ ಬೆಲೆ ಎಲ್ಲ ಕಡೆ 10,000 ರೂಪಾಯಿ ಇದೆ ಎಂದನು. ಕಳ್ಳ ಸ್ವಲ್ಪ ಯೋಚನೆ ಮಾಡಿ ಇರಬಹುದು ಎಂದು ತಿಳಿದು ಆಯಿತು, 10,000 ಕೊಡಿ ಎಂದನು. ಖರೀದಿ ಮಾಡುವವನು ಇನ್ನೂ ಚೌಕಾಶಿ ಮಾಡುತ್ತಾ, ಇಲ್ಲ ಇಲ್ಲ, ಕುದುರೆ ಬೆಲೆ ನೆಲಕಚ್ಚಿದೆ, 2-3 ವರ್ಷಗಳಿಂದ ಎಲ್ಲಿಯೂ ಕುದುರೆ ವ್ಯಾಪಾರವಿಲ್ಲ, ಕುದುರೆ ಬೆಲೆ 5,000 ರೂಪಾಯಿಗೆ ಇಳಿದಿದೆ ಎಂದ. ಕುದುರೆ ಬಗ್ಗೆ ಏನನ್ನೂ ತಿಳಿಯದ ಕಳ್ಳ, ಆಯಿತು ಮಹಾಸ್ವಾಮಿಗಳೇ, 5,000 ಕೊಡಿ ಎಂದನು. ಆಯಿತು ಸರಿ, 5,000 ರೂಪಾಯಿ ಕೊಡುತ್ತೇನೆ, ಆದರೆ ಒಂದು ಸಲ ಸುತ್ತು ಹಾಕಿ ಹೇಗೆ ಈ ಕುದುರೆ ಓಡುತ್ತೆ ಎಂದು ಪರೀಕ್ಷಿಸಿ ನಂತರ ಹಣ ಕೊಡುತ್ತೇನೆ ಎಂದ. ಬೆಳಗಿನಿಂದ ಸಾಯಂಕಾಲದವರೆಗೆ ಹಸಿದ ಹೊಟ್ಟೆಯಲ್ಲಿದ್ದ ಕಳ್ಳ ಏನನ್ನೂ ಯೋಚಿಸದೆ ಆಯಿತು, ಒಂದು ಸುತ್ತು ಓಡಿಸಿ ನೋಡಿ ಹಣ ಕೊಡಿ ಎಂದನು. ಖರೀದಿ ಮಾಡುವವನು ಸರಸರನೆ ಕುದುರೆಯನೇರಿ ಪರೀಕ್ಷೆ ಮಾಡುತ್ತೇನೆ ಎಂದವನೇ ನೋಡು ನೋಡುತ್ತಲೇ ಓಡಿಸಿಕೊಂಡು ಹೋಗಿಯೇ ಬಿಟ್ಟನು. ಹಿಂತಿರುಗಿ ಬರಲೇ ಇಲ್ಲ.
ಖರೀದಿ ನೆಪದಲ್ಲಿ ಬಂದವನು ಈ ಕಳ್ಳನಿಗಿಂತ ದೊಡ್ಡ ಕಳ್ಳನಾಗಿದ್ದ. ಕೊನೆಗೆ ಕುದುರೆ ವ್ಯಾಪಾರಿ ಬರುತ್ತಾನೆ, ಹಣ ನೀಡುತ್ತಾನೆ ಎಂದು ಆಶೆಯಿಂದ ಕುಳಿತಿದ್ದ ಕಳ್ಳನಿಗೆ ವ್ಯಾಪಾರಿ ಬರದಿದ್ದಕ್ಕೆ ನಿರಾಶೆಯಾಗಿ ಊರೂರು ಅಲೆಯುತ್ತಾ ಹೊರಟನು. ರಾತ್ರಿಯಾಗಿತ್ತು. ಕಾಲು ನಡಿಗೆಯಿಂದ ರಾತ್ರಿಯೆಲ್ಲ ಅಲೆದು ಸುಸ್ತಾಗಿ ಒಂದು ಮರದ ಕೆಳಗೆ ಕುಳಿತನು. ದೂರದ ಹೊಲದಲ್ಲಿ ಬೆಳಕು ಕಂಡಂತೆ ಕಾಣಿಸಿತು. ಬೆಳಕಿನ ಕಡೆಗೆ ಹೋದನು. ಅಲ್ಲಿ ತೋಟದಲ್ಲಿ ಒಂದು ಚಿಕ್ಕ ಮನೆಯ ಮುಂದೆ ಒಂದು ಹಾಲು ಕೊಡುವ ಎಮ್ಮೆ ಕಟ್ಟಿದ್ದರು. ಮನೆಯವರೆಲ್ಲ ಒಳಗೆ ಮಲಗಿಕೊಂಡಿದ್ದರು. ಆ ಎಮ್ಮೆಯನ್ನು ಬಿಟ್ಟುಕೊಂಡು ದೂರದ ಊರಿಗೆ ಬಂದನು. ಆಗಲೇ ಬೆಳಕಾಗಿತ್ತು. ನನಗೆ ರಾತ್ರಿಯೆಲ್ಲ ಅಲೆದು ಸುಸ್ತಾಗಿ ಬಹಳ ಹಸಿವೆಯಾಗಿದೆ. ಪಕ್ಕದ ಮನೆಯ ಚೊಂಬು ಬೇಡಿ ಹಾಲು ಹಿಂಡಲು ಹೋದನು. ಎಮ್ಮೆ ಕಾಲಿಂದ ಒದೆಯಿತು. ದೂರ ಹೋಗಿ ಬಿದ್ದು ಪೆಟ್ಟಾಯಿತು. ಹೇಗಾದರೂ ಈ ಎಮ್ಮೆಯನ್ನು ಸಂತೆಯಲ್ಲಿ ಮಾರಿದರಾಯಿತು ಎಂದು ಸಂತೆಯಲ್ಲಿ ಎಮ್ಮೆ ಮಾರಾಟಕ್ಕಿಟ್ಟನು. ಪಕ್ಕದ ಊರಿನ ಎಮ್ಮೆ ಮಾಲೀಕ ಸಂತೆಯಲ್ಲಿ ಎಮ್ಮೆ ಹುಡುಕುತ್ತಾ ಬಂದನು. ಸಿಗದಿದ್ದರೆ ಮತ್ತೊಂದು ಎಮ್ಮೆ ಖರೀದಿ ಮಾಡಿದರಾಯಿತು ಎಂದು ಸಾಯಂಕಾಲದವರೆಗೆ ಎಮ್ಮೆ ಕೊಳ್ಳಲು ಎಮ್ಮೆ ಹುಡುಕುತ್ತಾ ಕೊನೆಗೆ ಕುಳಿತಿದ್ದ ಎಮ್ಮೆಯ ಮಾಲೀಕನ ಹತ್ತಿರ ಬಂದನು. ಅವನಿಗೆ ಆಗಲೇ ಇದು ನನ್ನದೇ ಎಮ್ಮೆ, ಹೇಗಾದರೂ ಮಾಡಿ ನನ್ನ ಎಮ್ಮೆ ತೆಗೆದುಕೊಳ್ಳಬೇಕೆಂದು ಉಪಾಯ ಮಾಡಿದನು. ಇದರ ಬೆಲೆ ಎಷ್ಟಪ್ಪ? ಕಳ್ಳ 30,000 ಎಂದನು. ಯೋಚಿಸುತ್ತಾ ಕಳ್ಳನಿಗೆ ಹೇಳಿದನು, ಇತ್ತಿತ್ತಲಾಗಿ ಎಮ್ಮೆಗಳು ಹೊಲಸು ತಿಂದು ಹಾಲೆಲ್ಲ ವಿಷವಾಗುತ್ತಿವೆ. ಯಾರೂ ಎಮ್ಮೆ ತೆಗೆದುಕೊಳ್ಳುತ್ತಿಲ್ಲ. ಬೆಲೆ ಬಹಳ ಕಡಿಮೆಯಾಗಿವೆ. ಹೌದೇನು, ಬೆಲೆ ಬೇಡಿರಿ ಎಂದಾಗ 5,000 ಇರಬಹುದು, ನನಗೂ ಕುಳಿತು ಸುಸ್ತಾಗಿದೆ, ನೀವು ಎಷ್ಟಾದರೂ ಕೊಡಿ ಎಂದನು. ನಾನು ತೆಗೆದುಕೊಳ್ಳುತ್ತೇನೆ. ನಾನು ಎಮ್ಮೆಯ ಹಾಲನ್ನು ಕಾಯಿಸಿ ಪರೀಕ್ಷೆ ಮಾಡಬೇಕು. ಇಲ್ಲೇ ಹತ್ತಿರ ನನ್ನ ಮನೆ ಇದೆ. ನನ್ನ ಹೆಂಡತಿ ಕೈಯಿಂದ ಹಾಲು ಹಿಂಡಿ ಕಾಯಿಸಿ ಪರೀಕ್ಷೆ ಮಾಡಿ ತೆಗೆದುಕೊಳ್ಳುತ್ತೇನೆ. ಎಮ್ಮೆ ಹಿಡಿದು ಪರೀಕ್ಷಿಸಲು ಹಗ್ಗವನ್ನಿಡಿದು ಎಮ್ಮೆ ತನ್ನ ಮನೆಗೆ ಒಯ್ದನು. ರಾತ್ರಿಯಾದರೂ ಎಮ್ಮೆಯ ಕೊಂಡೊಯ್ದವನು ಬರಲೇ ಇಲ್ಲ. ಆಗಲೇ ಎಮ್ಮೆಯ ಕೊಂಡೊಯ್ದವನು ಪೊಲೀಸರಿಗೆ ತಿಳಿಸಿ ಎಮ್ಮೆಯ ಕಳ್ಳ ಇಲ್ಲೇ ಇದ್ದಾನೆ ಎಂದು ಸುಳಿವು ನೀಡಿದನು. ಅಲೆದು ಸುಸ್ತಾಗಿ ಹಸಿವಿನಿಂದ ಬಳಲಿ ಸೆರೆಮನೆ ವಾಸ ಅನುಭವಿಸಿ ಕೊನೆಗೆ ಅನ್ಯರ ವಸ್ತು ತನ್ನದಲ್ಲ ಎನ್ನುವುದು ಗೊತ್ತಾಗಿ ವ್ಯಥೆ ಪಟ್ಟನು. ಅನ್ಯರ ವಸ್ತು ಆಪತ್ತಿಗೆ ಕುತ್ತು ಎಂಬುದು ಈ ಕಥೆಯ ಅರ್ಥ. ಜೀವನ ಸಾಗಿಸಲು ಅದೆಷ್ಟೋ ದಾರಿಗಳಿದ್ದರೂ ನಾವು ಕೆಟ್ಟದ್ದು ಒಳ್ಳೆಯದು ಎಂದು ಯೋಚಿಸದೆ ಸುಲಭವಾದ ಹಣ ಸಂಪಾದನೆಗಾಗಿ ಕೆಟ್ಟ ಕೆಲಸ ಮಾಡಲು ಸಿದ್ಧರಿರುತ್ತೇವೆ. ಆ ದಾರಿಯು ಮುಂದೊಂದು ದಿನ ಕೆಟ್ಟದ್ದು ಎನಿಸಿದರೂ ಅದನ್ನು ಮಾಡುವುದನ್ನು ಒಪ್ಪಿಕೊಂಡು ಜೀವನ ಸ್ವಾರ್ಥ ಬದುಕಿಗೆ ಶರಣಾಗಿ ಕೊನೆಗೊಮ್ಮೆ ನಮ್ಮ ಜೀವನ ನರಕ ಮಾಡಿಕೊಳ್ಳುತ್ತೇವೆ. ಹೀಗೊಂದು ದಿನ ಅವನೇ ಒಬ್ಬ ತತ್ವಜ್ಞಾನಿಯಾಗಿ ಜಗದನ್ನು ಬೆಳಗಿದನು. ನಾವೆಲ್ಲ ದೇಹ ದಂಡಿಸಿ ಅವರ ದಾರಿಯಲ್ಲಿ ನಾವು ಏನೇ ಕೆಲಸಗಳನ್ನು ಮಾಡಿದರೂ ಕೂಡ, ಅನೇಕ ಸ್ವಾರ್ಥ ಬದುಕಿಗೆ ನಾವು ಶರಣಾದರೂ ಕೂಡ ಒಳ್ಳೆಯ ಮಾರ್ಗದೊಳಗೆ ಸಾಗಿಸಬೇಕು. ಆವಾಗಲೇ ನಮ್ಮ ಜೀವನ ಒಂದು ಸಾರ್ಥಕವಾಗುತ್ತದೆ. ಕಳ್ಳ ಕುದುರೆ ಎಮ್ಮೆ ಎಲ್ಲವನ್ನೂ ಕದ್ದರೂ ಕೂಡ ಮುಂದೊಂದು ದಿನ ಅವನು ಒಳ್ಳೆಯ ವ್ಯಕ್ತಿಯಾಗಲು ದಾರಿ ಮಾಡಿಕೊಟ್ಟಿತು. ಹೀಗೆ ನಮಗೆ ಹತ್ತು ಹಲವಾರು ಅನೇಕ ಕೆಲಸಗಳಿದ್ದರೂ ಕೂಡ ಒಳ್ಳೆಯ ದಾರಿಯನ್ನು ನಾವು ಹುಡುಕಿಕೊಳ್ಳೋಣ. ಅನ್ಯವಲ್ಲದ ವಸ್ತು ನಮಗೆ ಯಾವುದೂ ದಕ್ಕುವುದಿಲ್ಲ. ಆ ವಸ್ತುವನ್ನು ನಾವು ಪಡೆದರೆ ಅದು ಒಂದೊಂದು ದಿನ ನಮಗೆ ಕಹಿ ಫಲವನ್ನೇ ನೀಡುತ್ತದೆ, ಸಿಹಿ ಫಲವನ್ನು ನೀಡುವುದಿಲ್ಲ. ಹೀಗೆ ಕಳ್ಳ ತನ್ನ ಮಾರ್ಗವನ್ನು ಬದಲಿಸಿ ಸೆರೆಮನೆಯಲ್ಲಿಯೇ ಅನೇಕ ಗ್ರಂಥಗಳನ್ನು ಬರೆದ ಒಂದು ಉದಾಹರಣೆಗಳು ನಾವು ಆಗಾಗಲೇ ಕೇಳುತ್ತಲೇ ಇರುತ್ತೇವೆ. ಕಳ್ಳನ ಬದುಕು ನಮಗೆ ಕೆಟ್ಟದ್ದಾಗಿದ್ದರೂ ಕೂಡ ಮುಂದೊಂದು ದಿನ ಅವನು ಜೀವನದಲ್ಲಿ ಅಳವಡಿಸಿಕೊಂಡ ಮಾರ್ಗ ನಮಗೆ ಬಹಳ ಒಂದು ಮಾರ್ಗದರ್ಶನವಾಗಿದೆ.
ಈ ಕಥೆಯ ನೀತಿಯಾಗಿದೆ ಅಲ್ವೇ ಪ್ರಿಯ ಕೇಳುಗರೆ, ನೀವೇನಂತೀರಾ? ಪ್ರಿಯ ಕೇಳುಗರೆ, ಇದುವರೆಗೆ ಕಥೆ ಅನ್ಯರ ವಸ್ತು ಆಪತ್ತಿಗೆ ಕುತ್ತು ಕಥೆ ಕೇಳಿದಿರಿ. ಬರೆದು ಪ್ರಸ್ತುತಪಡಿಸಿದವರು ಶ್ರೀಮತಿ ಮಹಾದೇವಿ ಪಾಟೀಲ್.